ನಮಸ್ಕಾರ ಸರ್. ಇವತ್ತಿನ ದಿನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎ I ಬಗ್ಗೆ ದೊಡ್ಡ ಮಾತುಕತೆ ಆಗ್ತಿದೆ. ಸೊ ಈ ಹಿಂದೆ ಒಂದು ChatGPT ಹೆಸರಿನ ಕಾನ್ವರ್ಸೇಷನಲ್ ಎ I release ಆಗಿತ್ತು. ಹಾಗೆ ಈ ಎ I ಬಗ್ಗೆ ಒಂದು ಸ್ಪೆಷಲ್ ವಿಚಾರ ಏನು ಅಂತಂದರೆ, ನೀವು ಅದಕ್ಕೇನೇ ಪ್ರಶ್ನೆ ಕೇಳ್ಬೋದು, ಅದ್ರ ಜೊತೆ ಮಾತಾಡ್ಬೋದು. ಅದರಿಂದ ನೀವು ಒಂದು ಕಥೆನೂ ಬರ್ಸ್ಬೋದು, ಕೋಡಿಂಗ್ ಕೂಡ ಮಾಡ್ಬೋದು. ಸೊ ಇಡೀ ಪ್ರಪಂಚದಲ್ಲಿ ನ್ಯೂಸಲ್ಲಿ ಇದ್ರ ಬಗ್ಗೆ ಆಗಲೇ ಬಂದಿದೆ. ಹಾಗೆ ಜನರಿಗೆ ಭಯ ಏನು ಅಂತಂದರೆ, ಅವ್ರ ಕೆಲಸ ಇದು ಕಿತ್ಕೊಂಡ್ಬಿಡುತ್ತೆ ಅಂತ ಈ ಒಂದು ಎ ಐ. ನಾನು ಕೇಳ್ಪಟ್ಟ ಹಾಗೆ ಗೂಗಲ್ನಲ್ಲೂ ಕೂಡ ಒಂದು ಇಂಟರಿಮ್ ಮೆಮೊ ಆಗಿತ್ತು ಈ ಎ ಐ ವಿಚಾರವಾಗಿ. ಸೊ ನಿಮಗಿರೋ ಪ್ರಶ್ನೆ ಏನು ಅಂತಂದರೆ ಸರ್, ಈಗ ಎ ಐ ಮಾಡದಿರೋಂಥ ಕೆಲಸ ಯಾವುದಾದ್ರೂ ಉಳ್ಕೊಂಡಿದ್ಯಾ ಅಂತ.
ಪ್ರೀತಿಸೋಕ್ ಸಾಧ್ಯ ಇಲ್ಲ. ಇಲ್ಲ, ಅದನ್ನು ಅದರಿಂದನೇ ಮಾಡಿಸ್ತೀರಾ? ಹ್ಞೂ ChatGPT go love my girlfriend. ಹ್ಞೂ ಇದೇ ಅಲ್ವಾ? ಇದೇ ಉತ್ತರ. ಮತ್ತು ಒಳ್ಳೆ ವಿಷಯ ಏನಂದ್ರೆ, ಎ ಐಯಿಂದ ಆ ಎಲ್ಲ ಜನರಿಗೆ ಕಷ್ಟ ಆಗ್ತಿದೆ ಯಾರ್ಯಾರು ಬರೀ ಕೆಲಸಕ್ಕೆ ಬಾರದ ಕೆಲಸ ಮಾಡ್ತಿದ್ರೋ ಅವರಿಗೆ. ನೀವು ಆ ಥರ ಕೆಲಸ ಯಾಕೆ ಮಾಡಬೇಕು? ನೀವು ಯಾವ ಥರ ಕೆಲಸ ಮಾಡ್ತಿದ್ರಿ ಅಂದ್ರೆ ಕೇವಲ ಪ್ಯಾಟರ್ನ್ ಬೇಸ್ಡ್ ಯಾಂತ್ರಿಕವಾದ ಕೆಲಸ ಯಾಕೆ ಮಾಡ್ತಿದ್ರಿ? ನಾವು ರೇಸ್ your game. ಈಗ ಏನು ಕೆಲಸ ಮಾಡಿ ಅಂದ್ರೆ ಅದರಲ್ಲಿ ಸೃಜನಾತ್ಮಕತೆ ಇರಬೇಕು. ಎ ಐ ಕ್ರಿಯೇಟಿವ್ ಆಗಕ್ಕಾಗಲ್ಲ. ಅದು ನೋಡೋಕೆ ಹೇಗೆ ಕಾಣ್ತಿದೆ ಅಂತಂದ್ರೆ ಎಲ್ಲದಕ್ಕೂ ಉತ್ತರ ಕೊಟ್ಬಿಡ್ತು, ಹೊಸ ಕತೆ ಬರೀತು. ಆದ್ರೆ ಅದು ಕ್ರಿಯೇಟಿವ್ ಅಲ್ಲ, ಅದು ರಿಪೀಟೇಟಿವ್ ಆಗಿದೆ. ಹಾ, ಅದು ಸ್ಮಾರ್ಟ್ಲಿ ರಿಪೀಟೇಟಿವ್ ಆಗಿದೆ, ಅದಕ್ಕೆ ಅದು ಕ್ರಿಯೇಟಿವ್ ಇದ್ದಂಗೆ ಕಾಣ್ತಿದೆ. ಆದ್ರೆ ಅದು ವಾಸ್ತವವಾಗಿ ಕ್ರಿಯೇಟಿವ್ ಆಗಿಲ್ಲ. ಯಾವುದೇ ಮೆಷಿನ್ ಕ್ರಿಯೇಟಿವ್ ಆಗೋಕೆ ಸಾಧ್ಯ ಇಲ್ಲ. ಇವತ್ತಿನ ಮಾತಲ್ಲ, ಇವತ್ತಿಂದ ಹತ್ತು ಸಾವಿರ ವರ್ಷ ಮುಂದೂ ಹಿಂಗೆ. ಅರ್ಥ ಮಾಡ್ಕೊಳ್ಳೋದು, ಸಾಕ್ಷಿ ಆಗೋದು, ಪ್ರೇಮಪೂರ್ಣ ಆಗೋದು, ಕರುಣಾಮಯಿ ಆಗೋದು, ಇದೆಲ್ಲ ಯಾವುದೇ ಮಷೀನಿಗಾಗಲ್ಲ. ಎ ಐ ಕೈನಲ್ಲಿ ಕೂಡ ಇದು ಸಾಧ್ಯ ಇಲ್ಲ. ಯಾವುದೇ ರೀತಿಯಾದಂತಹ ಆರ್ಟಿಫಿಷಿಯಾಲಿಟಿನ ಮಾಡೋಕೆ ಅದರಿಂದ ಆಗಲ್ಲ. ಅರ್ಥ ಆಗ್ತಿದ್ಯಾ? ಮನುಷ್ಯರಲ್ಲಿರುವ ಎಲ್ಲ ಆಧ್ಯಾತ್ಮಿಕ ಮೌಲ್ಯ ಇದಾವಲ್ಲ, ಅವನ್ನ ಮೆಷಿನ್ಗಳು ಯಾವತ್ತೂ ಹಿಡಿಯೋದಕ್ಕಾಗೋದಿಲ್ಲ.
ಮನುಷ್ಯ ಎಷ್ಟೇ ಕೆಲಸ ಮಾಡ್ಬೋದು, ಮೆಷಿನ್ ಎಲ್ಲದನ್ನೂ ಮಾಡಿ ತೋರಿಸುತ್ತೆ. ಆಮೇಲೆ ಮನುಷ್ಯಂಗೇನು ಉಳಿಯುತ್ತೆ ಏನಾದರೂ ಮಾಡೋದಕ್ಕೆ? ಆಧ್ಯಾತ್ಮ. ಅದನ್ನ ಮೆಷಿನ್ ಮಾಡೋದಕ್ಕೆ ಆಗೋದಿಲ್ಲ. ಒಳ್ಳೆ ವಿಷಯ ಅಲ್ವಾ ChatGPT ಎಲ್ಲ ಬರ್ತಾ ಇರೋದು? ನಿಮಗೆ ಅದು ಪ್ರತಿಸ್ಪರ್ಧಿ. ಏಕೆಂದ್ರೆ ಒಂದು ವೇಳೆ ನೀವು ಆಧ್ಯಾತ್ಮಿಕ ಆಗಿಲ್ಲ ಅಂದ್ರೆ ಆಗ ನಿಮಗಿಂತ ಮೆಷಿನ್ನೇ ಉತ್ತಮ. ಅದಕ್ಕೆ ಅದಕ್ಕೆ ಯಾವುದೇ ರೀತಿ ಹಸುವಾಗಲ್ಲ, ಮೂಡ್ ಸ್ವಿಂಗ್ ಆಗಲ್ಲ, ಅಥವಾ ಅದು ಬಂದ್ಬಿಟ್ಟು ಈಗ ಊಟ ಮಾಡಿದ್ದೀನಿ ಮಲಗಬೇಕು ಅಂತ ಎಲ್ಲ ಹೇಳಲ್ಲ. ಅದಕ್ಕೇನಿಲ್ಲ. ಹ್ಮ್ ಅದು ಮಾನವರನ್ನ ರಿಡೆಂಟೆಂಟ್ ಮಾಡಿರೋ ಟೆಕ್ನಾಲಜಿ. ಹಾ, ತುಂಬಾ ಒಳ್ಳೆ ವಿಷಯ. ರಿಡೆಂಟೆಂಟ್ ಅಂದ್ರೆ ಉಪಯೋಗ ಇಲ್ಲ, ಅನಾವಶ್ಯಕ. ಮನುಷ್ಯರನ್ನ ಟೆಕ್ನಾಲಜಿ ಅನವಶ್ಯಕರನ್ನಾಗಿ ಮಾಡ್ತಿದೆ. ಇದು ಒಳ್ಳೆ ವಿಷಯ. ಈಗ ಮನುಷ್ಯ ಬಲವಂತವಾಗಿ ಆದ್ರೂ ಏನಾದ್ರೂ ಮಾಡಬೇಕು, ಮೆಷಿನ್ ಮಾಡಕ್ಕಾಗದೇ ಇರುವಂಥದ್ದು. ಇಲ್ಲ ಅಂದ್ರೆ ಕೆಲಸ ಇರೋದಿಲ್ಲ, ಪರಿವಾರ ಇರೋದಿಲ್ಲ, ಸಮಾಜದಲ್ಲಿ ನಿಮಗೆ ಯಾವುದೇ ಸ್ಥಾನ ಇರೋದಿಲ್ಲ. ನಿಮ್ಮ ಎಲ್ಲ ಕೆಲಸನೂ ಮೆಷಿನ್ ಮಾಡೋಕೆ ರೆಡಿಯಾಗಿದೆ. ನಿಮಗ್ ಜಾಗ ಎಲ್ಲಿದೆ ಈಗ? ನಿಮ್ಮನ್ನ ಯಾರು ಬಂದು ಏನಕ್ಕೆ ಕೇಳ್ತಾರೆ? ನಾನು ಒಳ್ಳೇದೇ ಬಯಸ್ತೀನಿ. ಖಂಡಿತವಾಗಿಯೂ ಕಥೆನ ಬರೀಬಹುದು. ನೀವು ಅದಕ್ಕೆ ಹೇಳ್ಬೋದು, ಒಂದು ಕಥೆ ಬರೀ, ದನ ಇರ್ಲಿ ಇಲಿ ಇರ್ಲಿ, ಅದು ಬರೆಯುತ್ತೆ. ಆ ಕಥೆ ಹೆಂಗಿರುತ್ತೆ ಅಂದ್ರೆ ಸಿನಿಮಾದಲ್ಲಿ ಸ್ಕ್ರಿಪ್ಟ್ ಇರುತ್ತಲ್ಲ, ಹ್ಮ್ ಎಲ್ಲಿದೋ ಇಟ್ಗೆ ಎಲ್ಲಿದೋ ರೆಂಬೆ, ಭಾನುಮತಿ ಮನೆ ಇದ್ದಂತೆ. ಇನ್ ಹೆಂಗ್ ಬರೆಯುತ್ತೆ? ಅದು ಹಂಗೆ ಬರೆಯೋದು. ನೀವು ಅದಕ್ಕೆ ಒಂದು ಒಂದೊಳ್ಳೆ ಇನ್ಫೈನೈಟ್ ಡೇಟಾಬೇಸ್ನ ಫೀಡ್ ಮಾಡಿದೀರಾ. ಅದರಲ್ಲಿ ಇಲಿಯಿಂದ ಹಿಡಿದು ಲಕ್ಷ ಕಥೆಗಳಿದಾವೆ. ಮತ್ತೆ ದನದ ಬಗ್ಗೆನೂ ಕೂಡ ಲಕ್ಷ ಕಥೆಗಳಿದಾವೆ. ತುಂಬಾ ಸ್ಮಾರ್ಟ್ಲಿ ಅದು ಕಥೆನ ಬರೆಯುತ್ತೆ, ಹಂಗೆ ಹಿಂಗೆ. ಈಗ ಹಂಗೇನೆ ನಮ್ಮ ಲಿರಿಸಿಸ್ಟ್ ಹಾಡು ಬರೀತಾರಲ್ಲ, ಸ್ವಲ್ಪ ಇಲ್ಲಿಂದ ತಗೋ ಅಲ್ಲಿಂದ ತಗೋ, ಹಂಗೆ ಬರೆಯೋದಲ್ವಾ ಹಾಡನ್ನ? ಅದರಲ್ಲಿ ಏನು ಒರಿಜಿನಾಲಿಟಿ ಇರುತ್ತೆ? ಇದು ತುಂಬಾ ಒಳ್ಳೆ ಶಬ್ದ, ಮೂಲತಃ ಒರಿಜಿನಾಲಿಟಿ. ಇದು ಒಂದೇ ಮೆಷಿನ್ ಹತ್ರ ಇರೋದಕ್ಕೆ ಸಾಧ್ಯ ಇಲ್ಲ. ಅದು ಪೂರ್ತಿ ಅವಲಂಬಿತವಾಗಿರುತ್ತೆ ತನ್ನ ಡೇಟಾಬೇಸ್ ಮೇಲೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅದಕ್ಕೆ ಫೀಡ್ ಮಾಡ್ತಾ ಹೋಗ್ಬೇಕು. ನಿಮಗೆ ಗೊತ್ತಿರ್ಬೋದು, ಎಲ್ಲಕ್ಕಿಂತ ಮೊದಲು ಅದಕ್ಕೆ ಡೇಟಾಬೇಸ್ನ ಫೀಡ್ ಮಾಡ್ತಾ ಹೋಗ್ತಾರೆ. ನೀವು ಅದಕ್ಕೆ ಎಷ್ಟು ಡೇಟಾ ತಿನ್ನಿಸ್ತೀರೋ ಅದಷ್ಟು ಬಲಿಷ್ಠವಾಗ್ತಾ ಹೋಗುತ್ತೆ. ಮತ್ತು ಹಂಗಾಗಿನೇ ಇವತ್ತು ಡೇಟಾಗೆ ಅಷ್ಟೊಂದು ವ್ಯಾಲ್ಯೂ ಇದೆ. ಅರ್ಥ ಆಯ್ತಾ? ಮತ್ತೆ ಇದರಿಂದನೇ ಡೇಟಾ ಪ್ರೈವಸಿ, ಡೇಟಾ ಥೆಫ್ಟ್ ಇಷ್ಟು ದೊಡ್ಡ ಸಮಸ್ಯೆಗಳಾಗಿರೋದು.
ನಮ್ಮದೇ ಡೇಟಾನ ಮೆಷಿನ್ಗೆ ತಿನ್ನಿಸ್ತಾ ಇದ್ರೆ ಲಕ್ಷ ಕೋಟಿ ಜನರದ್ದು, ಅವಾಗ ಅದು ಡೇಟಾದಲ್ಲಿ ಪ್ಯಾಟರ್ನ್ ಡಿಟೆಕ್ಟ್ ಮಾಡೋಕ್ಕೆ ಶುರು ಮಾಡುತ್ತೆ. ಮತ್ತೆ ಎಷ್ಟು ಜಾಸ್ತಿ ಡೇಟಾ ತಿನ್ನಿಸ್ತೀರೋ ಅಷ್ಟು ಶಾರ್ಪ್ ಆಗಿ ಪ್ಯಾಟರ್ನ್ ಡಿಟೆಕ್ಟ್ ಮಾಡುತ್ತೆ. ಮತ್ತೆ ಆ ಡೇಟಾ ರಿಯಲ್ ಆಗಿರಬೇಕು, ರಿಯಲ್ ಡೇಟಾ. ಹಾಗಾಗಿ ನಮ್ಮ ನಿಮ್ಮ ಡೇಟಾನ ಈ ಕಂಪ್ನಿಗಳಿಗೆ ಮಾರ್ತಾರೆ. ನಮ್ಮ ನಿಮ್ಮ ಆ ಡೀಟೇಲ್ಸ್ ಏನಿದೆ ಅದು ಈಗ ಪಶ್ಚಿಮದಲ್ಲಿ ಪ್ರೈವೇಸಿ ಒಂದು ಸೂಕ್ಷ್ಮ ವಿಚಾರ ಆಗ್ಬಿಟ್ಟಿದೆ. ಮತ್ತೆ ಇದ್ರ ಮೇಲೆ ಅವ್ರ ಹತ್ರ ತುಂಬಾ ಲಾಸ್ ಕೂಡ ಇದ್ದಾವೆ. ಭಾರತದಲ್ಲಿ ಗೌಪ್ಯತೆಗೆ ಅಷ್ಟೆಲ್ಲ ಇಲ್ವೇ ಇಲ್ಲ. ಇಲ್ಲೇನ್ ಪ್ರೈವೇಸಿ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ರೆ ಸಾಕು ಅಂತ ಅಂತಾರೆ. ಹ್ಮ್ ನಿಜ. ಗಂಡ ಹೆಂಡತಿ ಕೂತಿರ್ತಾರೆ ಟ್ರೈನಲ್ಲಿ, ಇನ್ನೊಬ್ರು ಬಂದು ಹಂಗೆ ಮಧ್ಯದಲ್ಲಿ ನುಸುಳ್ಕೊಂಡು ಜಾಗ ಕೊಡಿ, ಅಡ್ಜಸ್ಟ್ ಮಾಡಿ, ನಾನು ಅಲ್ಲಿಗೆ ಹೋಗ್ಬೇಕು. ನೋಡಿ, ನಾವು ಸ್ಟೂಡೆಂಟ್ ಜನಗಳು, ಯುವ ಶಕ್ತಿಯೊಂದಿಗೆ ಆಟ ಆಡಬೇಡಿ. ಭಾರತ ಮಾತ್ರ ಅಂಥ ಜಾಗ, ಇಲ್ಲಿ ಮೆಷಿನ್ಗಳಿಗೆ ಜಾಸ್ತಿ ಜಾಸ್ತಿ ಡೇಟಾನ ಫೀಡ್ ಮಾಡ್ತಾ ಇದ್ದಾರೆ. ಭಾರತ್ ಮತ್ತೆ ಇನ್ನೊಂದಷ್ಟು ವಿಕಾಸಶೀಲ ಬಡ ದೇಶಗಳಿಂದ ಹೋಗ್ತಿದೆ ಡೇಟಾ. ಪಶ್ಚಿಮದಲ್ಲಿ ಯಾರಾದರೂ ಕದ್ರೆ ನಿಮ್ಮ ಡೇಟಾನ, ನಿಮ್ಮ ಪರ್ಸನಲ್ ಡೇಟಾನ ಆ ಕಡೆ ಈ ಕಡೆ ಆದ್ರೆ ಕೂಡ್ಲೇ ಜೈಲ್ ಅವರಿಗೆ. ಭಾರತದಲ್ಲಿ ಏನಾಗುತ್ತೆ? ಹ್ಮ್ ಒಂದು ಸಮಸ್ಯೆ ನಡೀತಿದೆ ಅಲ್ಲಿ, ರೈಟ್ ಟು ಬಿ ಫರ್ಗಾಟನ್. ಗೊತ್ತಾ? ಪಶ್ಚಿಮದಲ್ಲಿ ತುಂಬಾ ಮಾತು ನಡೀತಾ ಇದೆ. ಯಾರಾದ್ರೂ ನಿಮ್ಮ ಫೋಟೋನ ತೆಗೆದ್ರೆ ಅದು ಯಾವಾಗ್ಲೂ ಆಗ್ತಿರುತ್ತೆ. ಆದ್ರೆ ಅದ್ರಲ್ಲಿ ಎಲ್ಲೂ ಬರ್ದಿರೋದಿಲ್ಲ ಯಾವ ಸ್ಥಿತಿನಲ್ಲಿ ತೆಗ್ದಿದ್ದಾರೆ ಅಂತ, ಯಾವಾಗ ತೆಗ್ದಿದ್ದು, ಅದ್ರ ಪೂರ್ತಿ ಕಾಂಟೆಕ್ಸ್ಟ್ ಏನು, ಇದನ್ನೆಲ್ಲ ಕೂಡ ಇರೋದೇ ಇಲ್ಲ. ಅದ್ರ ಹಿಂದೆ ಏನು ಮುಂದೆ ಏನು, ಬರೀ ಒಂದು ಫೋಟೋ ತೆಗೆದ್ಬಿಡೋದಷ್ಟೇ. ಮತ್ತೆ ನಿಮ್ ಬಗ್ಗೆ ಯಾರಾದ್ರೂ ಇತಿಹಾಸ ಬರೆದ್ರೆ ಅದರಲ್ಲಿ ಇದು ಒಂದು ಫೋಟೋ ಇರುತ್ತೆ ಅಷ್ಟೇ ಅಲ್ಲಿ. ಈ ಥರ ಆಗ್ಬಾರ್ದು ಅಲ್ವಾ? Everybody should have a right to be forgotten. ಸರಿ, ಇದು ಸ್ವಲ್ಪ ಬೇರೆ ವಿಷಯ ಆಯಿತು, ತುಂಬ ಒಳ್ಳೆ ವಿಷಯ. ಈಗ ಪೂರ್ತಿ ಇಂಡಸ್ಟ್ರಿಯಲೈಸೇಷನ್ ಆಯ್ತಲ್ಲ, ಅದ್ರ ಪ್ರಕಾರ ಒಂದು ಮಹತ್ವಪೂರ್ಣ ತರ್ಕ ಹೇಳ್ತಿದ್ರಲ್ವಾ, ಅದು ಇದೆ. ಏನಂದ್ರೆ, this will leave human beings with greater leisure time. ಮೆಷಿನ್ಗಳು ಮನುಷ್ಯನ ಕೆಲಸ ಮಾಡಿದ್ರೆ ಅವಾಗ ಮನುಷ್ಯಂಗೆ ಲೇಜರ್ ಟೈಮ್ ಸಿಗುತ್ತೆ. ಮತ್ತೆ ಲೇಜರ್ ಏನಕ್ಕೆ ಬೇಕು? ಮನುಷ್ಯ ಕ್ರಿಯೇಟಿವ್ ಆಗಬೇಕು ಅಂತ. ಕೆಲವೊಂದು ಕೆಲಸಗಳನ್ನ ಅರ್ಜೆಂಟಲ್ಲಿ ಮಾಡೋಕ್ಕಾಗಲ್ಲ. ನಾನು ನಿಮ್ಗೀಗ ಹದಿನೈದು ನಿಮಿಷದಲ್ಲಿ ಒಂದು ಹಾಡು ಬರ್ಕೊಡಿ ಅಂತಂದ್ರೆ ಅವಾಗದು ಗೊತ್ತಿಲ್ಲ ಹೆಂಗಿರುತ್ತೋ. ಓಕೆನಾ? ಸೃಜನಶೀಲ ಜನಗಳಿಗೆ, ಕ್ರಿಯೇಟಿವ್ ಜನಗಳಿಗೆ ತುಂಬ ದೀರ್ಘಕಾಲ ಮತ್ತೆ ತುಂಬ ಸರಿ ಅನಿಶ್ಚಿತ ಅವಧಿವರೆಗೂ ಮೌನವಾಗಿರ್ಬೇಕಾಗುತ್ತೆ, ಒಬ್ಬಂಟಿಯಾಗಿರ್ಬೇಕಾಗುತ್ತೆ, ಪ್ರಯೋಗ ಮಾಡಬೇಕಾಗುತ್ತೆ. ಆವಾಗ ಒಂದು ಹೊಸ ಕಲೆ ಹೊರಗಡೆ ಬರುತ್ತೆ. ಮತ್ತೆ ನಾನು ಇದನ್ನ ಬರೀ ಕಲಾವಿದರ ಬಗ್ಗೆ ಹೇಳ್ತಿಲ್ಲ, ವೈಜ್ಞಾನಿಕವಾಗಿ ಕೂಡ. ವಿಜ್ಞಾನಿಗಳ ಹತ್ರ ನೀವು ಕೇಳಿದ್ರೆ ಹೇಳಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ನಿಮಗೆ ಎಷ್ಟು ತಿಂಗಳು ನಿಮ್ಮ ಹೊಸ ಎಕ್ಸ್ಪೆರಿಮೆಂಟ್, ಹೊಸ ಆವಿಷ್ಕಾರ ಬರುತ್ತೆ, ಅವ್ರ ಕೈಲಿ ಹೇಳಕ್ಕಾಗಲ್ಲ, ಗೊತ್ತಿಲ್ಲ. ಸುಮ್ಮನೆ ಕೆಲಸ ಮಾಡ್ತಾ ಇರಿ, ಎರಡು ತಿಂಗಳು ಆಗ್ಬೋದು, ಇಪ್ಪತ್ತು ವರ್ಷ ಆಗ್ಬೋದು, ಹತ್ತು ಸಾವಿರ ಪ್ರಯೋಗ ಆಗಿದೆ ಏನಕ್ಕೆ? ಸರಿನಾ? ನಮಗ್ ಗೊತ್ತಿರಲ್ಲ. ಆದ್ರೆ ಹೆಂಗಾಗಿದೆ ಅಂದ್ರೆ ಮನುಷ್ಯರ ಕೆಲ್ಸನೆಲ್ಲ ಮೆಷಿನ್ಗಳೇ ಮಾಡ್ತಿದ್ದಾವೆ ಈಗ. ಅದಕ್ಕೂ ಒಂದು ಟೈಮ್ ಲಿಮಿಟ್ ಅಂತ ಇರುತ್ತೆ ಅಲ್ವಾ? ಇಷ್ಟು ರೇಟ್ ಸ್ಪೀಡಲ್ಲಿ ಪ್ರೊಡ್ಯೂಸ್ ಮಾಡು, ಇಷ್ಟು ಕೆಲಸ ಮಾಡು, ಒಂದಿನದಲ್ಲಿ ಇಷ್ಟು ಕೆಲಸ ಮಾಡಿ ತೋರಿಸ್ಬೇಕು. ಈ ಥರ ಮಾಡೋಕ್ ಹೋದ್ರೆ ಜೀವನದಲ್ಲಿ ಯಾವುದೇ ರಸ ಇರಲ್ಲ, ಸೌಂದರ್ಯ ಇರಲ್ಲ. ಕ್ವಾಂಟಿಟಿ ಇರುತ್ತೆ, ಕ್ವಾಲಿಟಿ ಇರಲ್ಲ. ಯಾಕಂದ್ರೆ ಮೆಷಿನ್ ಕ್ವಾಂಟಿಟಿನ ಕೊಡುತ್ತೆ. ನೀವು ಮನುಷ್ಯನ ಮೆಷಿನ್ ಥರ ಮಾಡ್ಬಿಟ್ರೆ ಅವಾಗ ಅವನಿಗೆ ಹೇಳಿದ್ರೆ ನಂಗೆ ದಿನದಲ್ಲಿ ಇಷ್ಟು ಪ್ರೊಡಕ್ಟಿವಿಟಿ ಬೇಕು ಅಂತ ಅವ್ನು ಮಾಡ್ಬಿಡ್ತಾನೆ. ಆದರೆ ಅವನು ಒಳ್ಳೆ ವಸ್ತುನ ಮಾಡೋಕ್ಕಾಗಲ್ಲ. ಅದರಲ್ಲಿ ಒಂದು ಒಳ್ಳೆ ಆರ್ಟಿಸ್ಟಿಕ್ ಕ್ವಾಲಿಟಿ ಇರುವಂಥದ್ದು ಮತ್ತು ಆಸ್ಥೆಟಿಕ್ ಸೆನ್ಸಿಬಿಲಿಟಿ ಇರುವಂಥದ್ದು. ಮೆಷಿನ್ ಬಂದಾಗ ಮತ್ತೆ ಆಗ ಮೊದಲು ಸ್ಟೀಮಿಂದ ಪವರ್ ಬಂತು. ಅವಾಗ ಹೇಳಿದ್ರು ಪ್ರಪಂಚದಲ್ಲಿ ಸೃಜನಶೀಲತೆಯ ಹೊಸ ಯುಗ ಪ್ರಾರಂಭ ಆಗುತ್ತೆ ಅಂತ. ಉಲ್ಟಾ ಆಗ್ಬಿಡ್ತು. ಇವತ್ತು ನೀವು ನೋಡಿದ್ರೆ ಕವಿತೆಗಳೇ ಸಿಗಲ್ಲ. ನೀವು ಎಷ್ಟು ಸಮಕಾಲೀನ ಕವಿಗಳ ಹೆಸರು ಗೊತ್ತಿದ್ದೆ ನಿಮಗೆ ಹೇಳಿ ನೋಡೋಣ, ಯಾವುದೇ ಭಾಷೆಯಲ್ಲಿ. ನಿಮಗೆ ಕವಿಗಳ ಹೆಸರು ಗೊತ್ತಿರುತ್ತೆ, ಆದರೆ ಅವರು ಐವತ್ತು ನೂರು ವರ್ಷಗಳ ಹಿಂದಿನವರು. ಇದು ಪರಿಸ್ಥಿತಿ ನಮ್ಮ ವರ್ತಮಾನದ ಆರ್ಥಿಕ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆದು. ಇದು ಒಳ್ಳೇದೇ, ಎ ಐ ಬರ್ತಾ ಇದೆ. ನಿಮಗೆ ಗೊತ್ತಿದೆಯಾ, ಬ್ರಿಟನ್ನಲ್ಲಿ ಸರ್ವೆ ಆಯಿತು. ಅಲ್ಲಿದ್ದ ಮುಕ್ಕಾಲು ಭಾಗಕ್ಕೂ ಜಾಸ್ತಿ ಜನ ಹೇಳಿದ್ದು ಕೆಲಸ ಮಾಡುವಂಥವ್ರು, ಕಷ್ಟಪಡುವಂಥವ್ರು, ಅವ್ರಿಗೆ ಗೊತ್ತಿದೆ ನಾವು ಮಾಡ್ತಾ ಇರುವಂಥ ಕೆಲಸ ಮಾಡಿಲ್ಲ ಅಂದ್ರೂ ಏನೂ ವ್ಯತ್ಯಾಸ ಆಗಲ್ಲ, ನಮ್ಮ ಕೆಲಸ ವರ್ತ್ಲೆಸ್ ಆಗಿದೆ, ಆದರೆ ಮಾಡ್ತಿದ್ದೀವಿ. ಕೆಲಸ ಏನಿದೆ ಅದರಿಂದ ಯಾರಿಗೂ ಏನೂ ಕೂಡ ಕೊಡೋದಿಲ್ಲ, ಆದರೂ ಮಾಡ್ತಿದ್ದೀವಿ.
ಅದ್ರ ಫಲಿತಾಂಶ ಏನಿರುತ್ತೆ? ಅದ್ರ ಫಲಿತಾಂಶ ಲೋ ಸೆಲ್ಫ್ ಎಸ್ಟೀಮ್, ಡಿಪ್ರೆಷನ್. ಒಬ್ಬ ವ್ಯಕ್ತಿ ದಿನವಿಡೀ ಒಂದು ಕೆಲಸಕ್ಕೆ ಬಾರದ ಕೆಲಸ ಮಾಡ್ತಿದ್ರೆ ಅದರಿಂದ ಅವನಿಗೆ ಹಣ ಬರಬಹುದು, ಆದ್ರೆ ಅದರಿಂದ ಅವನಿಗೆ ಆಂತರಿಕ ಪರಿಪೂರ್ಣತೆ ಸಿಗಲ್ಲ ಅಲ್ವಾ? ಈ ಎಲ್ಲ ಕೆಲಸಗಳನ್ನು ತಗೊಂಡು ಹೋಗ್ಬೇಕಾಗಿದೆ ಮೆಷಿನ್ಗಳ ಹತ್ರ, ಟೆಕ್ನಾಲಜಿ ಹತ್ರ, ಎ ಐ ಹತ್ರ. ನೀನ್ ಮಾಡು. ಯಾವುದೆಲ್ಲ ಪ್ರೋಗ್ರಾಮೆಬಲ್ ಇದೆಯೋ ಅದನ್ನ ಮಾಡ್ಲಿ ಬಿಡಿ. ಯಾವುದಾದ್ರೂ ಪ್ರೋಗ್ರಾಮಡ್ ಮೆಷಿನ್ನು. ತುಂಬಾ ದೊಡ್ಡ ಸವಾಲು ಬರುತ್ತೆ ಅವ್ರೆದುರುಗಡೆ, ಯಾರು ಬರೀ ಪ್ರೋಗ್ರಾಮಿಂದ ಮಾತ್ರ ನಡೀತಾರೋ ಅವ್ರಿಗೆ ಭಯ ಶುರು ಆಗುತ್ತೆ. ಯಾಕಂದ್ರೆ ಅವರು ಎಲ್ಲಿಗೆ ಹೋಗ್ತಾರೆ ಈಗ ಈಗ ಅವ್ರು ಓಪನ್ ಅಪ್ ಆಗ್ತಾರೆ. ನಾವು ನಿಮ್ಗೆ ಯಾವುದೇ ದಾರಿ ತೋರ್ಸಕ್ಕಾಗಲ್ಲ. ಯಾಕಂದ್ರೆ ದಾರಿನ ಯಾರಿಗೆ ತೋರಿಸ್ಬೇಕಾಗತ್ತೆ? ಮೆಷಿನ್ಗಳಿಗೆ. ನಾವೇನಾದ್ರೂ ಗೈಡೆನ್ಸ್ ಹೇಳ್ಬೇಕು ಅಂತಂದ್ರೆ, ನಾವೇನಾದ್ರೂ ರೂಲ್ಸ್ ಹೇಳ್ಬೇಕು ಅಂತಂದ್ರೆ, ರೂಲ್ಸ್ನೆಲ್ಲ ಎಲ್ಲಿಗೆ ಹೇಳ್ತೀವಿ? ಮೆಷಿನ್ಗೆ. ಮತ್ತೆ ರೂಲ್ ಬೇಸ್ಡ್ ಕೆಲಸನ ಮಷಿನ್ ತುಂಬಾ ಚೆನ್ನಾಗಿ ಮಾಡ್ಬಿಡುತ್ತೆ. ಈಗ ನೀನು ಎಂಥ ಕೆಲಸ ಮಾಡ್ಬೇಕು ಅಂದ್ರೆ ರೂಲ್ ಬೇಸ್ಡ್ ಆಗಿರಬಾರ್ದು. ಅದನ್ ಮಾಡಿದ್ರೆ ನಿಂಗೆ ದುಡ್ಡು ಸಿಗುತ್ತೆ, ಅದರಿಂದ ನಿಂಗೆ ಮರ್ಯಾದೆ ಸಿಗುತ್ತೆ. ಯಾರ್ಯಾರಿದಾರೋ ಅವರೆಲ್ಲ ರೂಲ್ ಬೇಸ್ಡ್ ಕೆಲಸ ಮಾತ್ರ ಮಾಡ್ತಿದ್ದಾರೆ, ಪ್ರೋಗ್ರಾಮ್ಡ್ ಕೆಲಸ ಮಾತ್ರ ಮಾಡ್ತಿದ್ದಾರೆ. ಅವರು ಕೆಲಸನೆಲ್ಲ ಕಳ್ಕೋತಾರೆ, ಆದ್ರೆ ಜೀವನನೇ ಕಷ್ಟ ಆಗ್ಬಿಡುತ್ತೆ ಅವರಿಗೆ. ಇಲ್ಲಿವರೆಗೂ ಈಗ ಕೇಳಿ ಭಯ ಹುಟ್ಸುತ್ತೆ. ಈ ರೂಲ್ ಬೇಸ್ಡ್ ಸಂಬಂಧ ಇದೆಯಲ್ಲ, ಅದಕ್ಕೆ ಯಾವುದೇ ರೀತಿ ಭವಿಷ್ಯ ಇಲ್ಲ. ಯಾಕಂದ್ರೆ ಅದನ್ನು ಮೆಷಿನೇ ಮಾಡ್ಬಿಡುತ್ತೆ. ಹೌದು ನೋಡಿ, ನಿಮ್ಮ ಮತ್ತೆ ನಿಮ್ಮ ಜೊತೆಯಿರೋರ್ ಜೊತೆ ಅಂಡರ್ಸ್ಟ್ಯಾಂಡಿಂಗೇ ಇಲ್ಲ, ಬರೀ ನಿಯಮಗಳಿದಾವೆ. ಏನ್ ರೂಲ್ಸ್ ಇದೆ, ನಾನು ಬೆಲ್ ಮಾಡ್ತೀನಿ, ನೀನ್ ಚಾ ಮಾಡು. ಈಗ ಇದೆಲ್ಲ ಒಂದು ಹ್ಯೂಮನ್ ಲೈಕ್ ಮೆಷಿನ್ ಮಾಡುತ್ತಲ್ವಾ? ನೀವದನ್ನ ಸರಿಯಾಗಿ ಸ್ತ್ರೀ ರೂಪದಲ್ಲಿ ಮಾಡ್ಬಿಟ್ರೆ ಆಯ್ತು. ಒಳಗಡೆಯಿಂದ ರೋಬೋ, ಆದ್ರೆ ಹೊರಗಡೆಯಿಂದ ಮಹಿಳೆ ತರ ಕಾಣುತ್ತೆ, ಪೂರ್ತಿ ಮಹಿಳೆ. ಎಲ್ಲ ಅಂಗಗಳು, ಅವಳ ಒಳಗಿನ ಅಂಗಗಳು ಕೂಡ ಸೇಮ್ ಇರುತ್ತೆ. ಅದು ಪ್ರೋಗ್ರಾಮ್ಡ್, ಅದಕ್ಕೊಂದು ಚಿಪ್ ಇರುತ್ತೆ, ಇಲ್ಲೊಂದು ಚಿಪ್ ಇರುತ್ತೆ, ಆದ್ರೆ ಪೂರ್ತಿ ಮಹಿಳೆ. ಮತ್ತೆ ಎಷ್ಟು ಕೆಲಸ ಒಬ್ಬ ಸಾಮಾನ್ಯ ಮಹಿಳೆ ಮಾಡ್ತಾಳೋ ಮಾಡೋಕ್ಕಾಗುತ್ತೋ ಅದೆಲ್ಲದನ್ನೂ ಮಾಡುತ್ತೆ. ಮತ್ತೆ ತುಂಬಾ ಪುರುಷರು ಮತ್ತೆ ತುಂಬಾ ಮಹಿಳೆಯರು ಒಂದು ಆಲ್ಗಾರಿದಮ್ ತರ ಬದುಕ್ತಿದ್ದೀರಲ್ಲ, ಆಲ್ಗಾರಿದಮ್ ತರ. ಬೆಳಿಗ್ಗೆ ಎಷ್ಟು ಗಂಟೆಗೆ ಹೇಳ್ಬೇಕು ಹೇಳ್ತಾರೆ, ಮಧ್ಯ ಮಧ್ಯದಲ್ಲಿ ತೋರ್ಸ್ಕೋತಾರೆ ಕೋಪ ಬಂದಿದೆ ಅಂತ. ಮೆಷಿನಿಗೆ ಕೂಡ ಕೋಪ ಬರುತ್ತೀಗ. ಇದೆಲ್ಲ ನಿರ್ಧಾರ ಆಗಿದೆ ಮೊದ್ಲೇನೆ.
ಪುರುಷ ಅದರ ಹತ್ರ ಸೆಕ್ಸ್ನ ಕೇಳ್ಬೋದು, ಮೆಷಿನ್ ಹೇಳ್ಬೋದು ಇಲ್ಲ ಬೇಡ ಮೂಡಿಲ್ಲ. ಮೂರು ತಿಂಗಳಿಗೊಂದ್ಸರಿ ಮೆಷಿನ್ ಕೇಳ್ಬೋದು ನನ್ನ ಕರ್ಕೊಂಡೋಗೋ ಹೊರಗಡೆ. ಈಗೇನು ಮಾಡ್ತೀರಾ ನೀವು? ಆಫೀಸಿಂದನೂ ಹೊರಗೆ, ಮನೆಯಿಂದನೂ ಹೊರಗೆ. ಹ್ಮ್ ಈ ರೀತಿಯಾಗಿ ಮಹಿಳೆಯರಿಗೂ ಸೇವೆ ಸಲ್ಲಿಸೋಕೆ ಎ ಐ ಪುರುಷರನ್ನ ನಿರ್ಮಾಣ ಮಾಡ್ಬೋದು. ಅದು ಹಂಗೇನೆ ಮಾಡುತ್ತೆ, ಅದು ಕೂಡ ಗಡ್ಡ ಶೇವ್ ಮಾಡ್ಕೊಳ್ಳುತ್ತೆ. ಈಗ ನೀವೇನೇನು ಮಾಡ್ತಿದ್ದೀರೋ ನೀವೇ ಯೋಚನೆ ಮಾಡಿ. ಟೆಕ್ನಾಲಜಿ ಎಷ್ಟು ಮುಂದೋಗಿದೆ ಅಂತಂದ್ರೆ, ಹಾಡು ಬರಿ ಅಂತಂದ್ರೆ ಒಂದು ಹಾಡು ಬರ್ದ್ಬಿಡುತ್ತೆ ಅದು. ಅಂದಮೇಲೆ ಹುಡುಗ್ರ ಥರ ಏನಕ್ಕೆ ಕೆಲಸ ಮಾಡೋಕ್ಕಾಗಲ್ಲ, ಮಾಡುತ್ತೆ. ಮತ್ತೆ ಯಾವುದೇ ಪುರುಷ ತನ್ನ ಜೀವನದಲ್ಲಿ ಯಾವುದೇ ಹೊಸ ರೀತಿ ಕೆಲಸನ ಮಾಡಕ್ ಹೋಗ್ತಾನಲ್ಲ, ಎಲ್ಲ ಪ್ರೆಡಿಕ್ಟೇಬಲ್. ಎಲ್ಲರೂ ಪ್ರೋಗ್ರಾಮ್ಡ್ ಜೀವನನ ನಡೆಸ್ತಿದ್ದೀರಾ. ಇನ್ ಹೆಂಗ್ ಬದುಕೋದು? ನೀವೇನ್ ಮಾಡ್ತೀರೋ ನಿಮ್ಗಿಂತ ಹೆಚ್ಚಾಗಿ ಮೆಷಿನ್ ಮಾಡುತ್ತೆ. ನಿಮ್ಮ ಫ್ರೆಂಡ್ಸಿಗೆ ಕೂಡ ನಿಮಗಿಂತ ಚೆನ್ನಾಗಿರೋ ಮೆಷಿನ್ ಇದೆ. ಸೊ ನಿಮ್ ಜಾಗನ ಮೆಷಿನ್ ತಗೊಂಡ್ಬಿಡುತ್ತೆ, ನಿಮ್ ಫ್ರೆಂಡಿನ ಜಾಗನೂ ಮೆಷಿನ್ ತಗೊಂಡ್ಬಿಡುತ್ತೆ, ಫ್ರೆಂಡ್ಶಿಪ್ನು ಮೆಷಿನ್ ಮೆಷಿನ್ಗಳು ಮಾಡ್ಕೊಂಡ್ಬಿಡ್ತವೆ. ನೀವು ಮತ್ತೆ ನಿಮ್ಮ ಫ್ರೆಂಡ್ ಏನ್ ಮಾಡ್ತೀರಾ? ನಿಮ್ಗೀಗ ಉಳ್ದಿರೋದು ಒಂದೇ ಒಂದ್ ದಾರಿ, ನಿಜವಾಗ್ಲೂ ಫ್ರೆಂಡ್ಶಿಪ್ ಅಂದ್ರೆ ಏನು ಅಂತ ಹುಡ್ಕೋದು. ಮನುಷ್ಯಂಗೆ ಈಗ ಒಂದೇ ಕೆಲಸ ಉಳಿಯೋದಾಮೇಲೆ ಭಗವದ್ಗೀತೆ ಓದು. ನಗೋ ವಿಷಯ ಅಲ್ಲ, ಅದೇ ಸತ್ಯ. ಅದೊಂದೇ ಕೆಲಸ ಮೆಷಿನ್ ಕೈಯಲ್ಲಿ ಮಾಡೋಕ್ಕಾಗಲ್ಲ. ಮೆಷಿನ್ ತ್ವರಿತವಾಗಿ ಭಗವದ್ಗೀತೆನ ನೂರೈವತ್ತು ಭಾಷೆಗೆ ಅನುವಾದ ಮಾಡಬಲ್ಲದು. ಆದರೆ ಯಾವತ್ತೂ ಗೀತೆನ ಓದಿ ಖುಷಿನ ಅನುಭವಿಸಲ್ಲ. ಯಾವುದೇ ಮೆಷಿನ್ನು ಕೂಡ ಗೀತೆನ ಓದಿ ಅದ್ರ ಕಣ್ಣಿಂದ ನೀರು ಬರೋದಿಲ್ಲ. ಯಾವುದೇ ಮೆಷಿನ್ ಕೂಡ ಅದು ಹೇಳಲ್ಲ ನನ್ನ ಅಹಂಕಾರನ ಕೊನೆಗೊಳಿಸ್ಬೇಕು. ಯಾಕಂದ್ರೆ ಮೆಷಿನ್ ಹತ್ರ ಯಾವುದೇ ಐ ಇರಲ್ಲ. ಇರ್ಬೋದು, ಇರುತ್ತೆ, ಅದು ಮೇಲ್ಮೇಲೆ ಇರುತ್ತೆ, ಅದು ಹೇಳುತ್ತೆ I am this, how can I, ಹಿಂಗೆಲ್ಲ ಇರುತ್ತೆ ಮನುಷ್ಯರ ಥರನೇ. ಅದರ ಐ ಹತ್ರ ಮುಕ್ತಿ ಬೇಕು ಅನ್ನೋ ಆಸೆ ಇರಲ್ಲ. ಯಾಕಂದ್ರೆ ಅದೊಂದು ಮೆಷಿನ್ನ ಅಹಂ. ಅದಕ್ಕೆ ಅದು ಹೇಗಿದೆಯೋ ಹಾಗೆಯೇ ಇರುತ್ತೆ. ಅದು ಬಂದು ಹೇಳೋದಿಲ್ಲ ನಂಗೆ ಲಿಬರೇಷನ್ ಬೇಕಂತ. ಯಾವ ಮೆಷಿನ್ನು ಹೇಳಲ್ಲ ನಂಗೆ ಮುಕ್ತಿ ಕೊಡಿ, ಕೇಳಲ್ಲ, ಪ್ರೀತಿ ಕೊಡಲ್ಲ, ಮುಕ್ತಿ ಕೇಳಲ್ಲ. ಮತ್ತೆ ಯಾವ ಮೆಷಿನ್ ಕೂಡ ಹೇಳಲ್ಲ ಪಕ್ಕದಲ್ಲಿರೋ ಮೆಷಿನ್ನ ಕಾಪಾಡೋಕೆ ನಾನು ನನ್ನ ಪ್ರಾಣ ಕೊಡ್ತೀನಿ ಅಂತ. ಅಂದ್ರೆ ಅದರಲ್ಲಿ ಕರುಣೆ ಇರಲ್ಲ, ಸ್ನೇಹ ಇರಲ್ಲ, ಸಮರ್ಪಣೆ ಇರೋದಿಲ್ಲ. ಇವೆಲ್ಲವೂ ಮೆಷಿನಲ್ಲಿರೋಕೆ ಸಾಧ್ಯನೇ ಇಲ್ಲ. ಎಲ್ಲಿವರೆಗೂ ನೀವು ಪ್ರೋಗ್ರಾಮ್ ಮಾಡಿ ಈ ಥರ ವ್ಯವಹಾರನ ತೋರಿಸ್ಬೇಕು ಅಂತಂದ್ರೆ ಅವಾಗದಾಗುತ್ತೆ. ಅವಾಗ ಮೆಷಿನ್ ಪ್ರೀತಿನ ತೋರಿಸುತ್ತೆ, ಆದ್ರೆ ಪ್ರೀತಿ ಮಾಡಲ್ಲ. ಪ್ರೀತಿ ಥರ ವ್ಯವಹಾರನ ತೋರಿಸುತ್ತೆ.
ವ್ಯಾಲೆಂಟೈನ್ಸ್ ಬಂದ ಕೂಡಲೇ ಅದು ಗೊಂಬೆ ತಗೊಂಡು ಬಂದ್ಬಿಡುತ್ತೆ. ಯಾಕಂದ್ರೆ ನೀವು ಫೀಡ್ ಮಾಡಿಬಿಟ್ಟಿರ್ತೀರಾ. ಪ್ರೀತಿ ಅಂದ್ರೆ ಏನು? Teddy bear. Machine ಅನ್ಕೊಂತು ಪ್ರೀತಿ ಅಂದ್ರೆ ಟೆಡ್ಡಿ ಬೇರ್, ನಾನು ತರ್ತೀನಿ ಟೆಡ್ಡಿ ಬೇರ್. ಇಲ್ಲ, ಪ್ರೀತಿ ಅಂದ್ರೆ ಏನು? ಧ್ವನಿನ ಬೇರೆ ಥರ ಮಾಡ್ಯುಲೇಟ್ ಮಾಡು. ಬೇರೆಯವ್ರ ಜೊತೆ ಒಂಥರ ಮಾತಾಡಬೇಕು, ಮತ್ತೆ ನಮ್ಮ ಪ್ರೀತಿ ಪಾತ್ರರ ಹತ್ರ ಬೇರೆ ಥರ ಮಾತಾಡಬೇಕು. ಮೆಷಿನ್ ಆ ಥರ ಮಾಡುತ್ತೆ. ಆದರೆ ಮೆಷಿನ್ ಈ ಥರ ಮಾಡಲ್ಲ, ಯಾರಿಗಾದ್ರೂ ಬೇಕು ಅಂದರೆ ಪ್ರಾಣ ಕೊಡಲ್ಲ. ಹ್ಮ್ ಸತ್ಯದ ಆಕಾಂಕ್ಷೆ ಯಾವುದೇ ಮೆಷಿನಲ್ಲೂ ಇರೋದಿಲ್ಲ. ಆತ್ಮಾಹುತಿ ಯಾವುದೇ ಮೆಷಿನಲ್ಲೂ ಇರೋದಿಲ್ಲ. ನೀವು ಇದನ್ನೆಲ್ಲ ಮಾಡಬಲ್ರಿ ಅಂತಂದ್ರೆ ನಿಮಗೆ ಈ ಪ್ರಪಂಚದಲ್ಲಿ ಜಾಗ ಖಂಡಿತ ಇರುತ್ತೆ. ಯಾಕಂದ್ರೆ ನಮಗೆ ಪ್ರೀತಿ ಗೊತ್ತು, ಮೌಲ್ಯಗಳು ಗೊತ್ತು, ಸೃಜನಾತ್ಮಕತೆ ಗೊತ್ತು, ನಮಗೆ ಜೀವ ಕೊಡೋದು ಗೊತ್ತು. ಅಂದಮೇಲೆ ಎಲ್ಲಾದ್ರೂ ಒಂದು ಜಾಗ ಇದ್ದೇ ಇರುತ್ತಲ್ವ ನಮಗೆ. ಇಲ್ಲಾಂದ್ರೆ ChatGPT ಬಂತು, ಮತ್ತೆ ಅದು ತುಂಬಾ ಫಾಸ್ಟಾಗಿ ಬೆಳೀತಾ ಇದೆ. ಏನ್ ಮಾಡೋದು? ಏನಿಲ್ಲ. ಗಾಡಿ ಓಡಿಸೋನು ಕೂಡ ಆಟೋಮೇಟೆಡ್ ಆಗಿದೆ, ಗಾಡಿ ಕೂಡ ಆಟೋಮೇಟೆಡ್. ಮತ್ತದರಲ್ಲಿ ಕೂತಿರೋನು ಅವನು ಆಟೋಮೇಟೆಡ್. ಎಲ್ಲ ಆಟೋಮ್ಯಾಟಿಕ್ ಆಟೋಮ್ಯಾಟಿಕ್ ಕೆಲಸ ನಡೀತಿದೆ. ಮನುಷ್ಯ ಹಿಂಗೆ ಕುತ್ಕೊಂಡು ನೋಡ್ತಾ ಇದ್ದಾನೆ, ಏನು ಈ ಪೂರ್ತಿ ವ್ಯವಸ್ಥೆಯಲ್ಲಿ ನನ್ನ ರೋಲ್ ಏನು? ಅಣ್ಣ, ನಿಮ್ಗೆ ಯಾವುದೂ ರೋಲ್ ಇಲ್ಲ. ಹ್ಮ್ ಒಂದೇ ರೋಲ್ ಇರೋದು, ಹೋಗು ಗೀತೆ ಓದು.